ಆಕ್ಚುಲಿ ನನ್ನ ರೂಟ್ಸ್ ಎಲ್ಲ ಆಂಧ್ರ ಪ್ರದೇಶ್. ನಾನು ಒಂದು small business, hand made business ಮಾಡ್ತಾ ಇದ್ದೆ. ಈ ರೆಸ್ಟೋರೆಂಟ್ ಅಲ್ಲಿ ಬರೋ ಮಕ್ಕಳ ಫೇವ್ರೆಟ್ ಪಡ್ಡು. ಇನ್ಫ್ಲೇಷನ್ ಅದು ಇದು ಅಂದ್ಕೊಂಡು ಒಂದು ಪ್ರೈಸ್ ಇನ್ಕ್ರೀಸ್ ಮಾಡೇ ಮಾಡ್ತೀವಲ್ವಾ?
Correct correct.
So ಆ ವಿಷಯದಲ್ಲಿ ಸ್ಟೂಡೆಂಟ್ಸ್ ಇಂಪ್ಯಾಕ್ಟ್ ಆಗಬಾರ್ದು ಅಂತ ಒಂದು ರೀಸನ್ಗೆ 15% ಡಿಸ್ಕೌಂಟ್ ನಾವು ಸ್ಟೂಡೆಂಟ್ಸ್ ಕೊಡ್ತೀವಿ.
Right.
ನಮಗೆ ಒಂದು ಬ್ಯುಸಿ ಅಂದ್ರೆ ಒಂದು 250 ಜನ, 500 ಜನ ಬರ್ತಾರೆ ಅಲ್ವಾ?
S, ಅದೇ ಮೇನ್ ಹೈಲೈಟ್ ನಿಮ್ಮ ಹೋಟೆಲ್ದು. ಹುಷಾರಿಲ್ಲ ಅಂತ ಹೇಳಿ ಇವತ್ತು ಇದರಿಂದ ಹಾಸ್ಪಿಟಲ್ ಇಂದ ಡಿಸ್ಚಾರ್ಜ್ ಆಗಿ ಇನ್ನೇನ್ ಮನೆಗೆ ಹೋಗ್ಬೇಕಂತ ಸ್ಟೇಜ್ ಅಲ್ಲಿ ಬಂದ್ರು ಕೂಡ ಇಲ್ಲಿ ಆರಾಮ್ಸೆ ಮನೆ ಊಟ ಮಾಡ್ಕೊಂಡು ಹೋಗ್ಬೋದು ಅಂತ.
ಹಾ, ಊಟ ಮಾಡ್ಕೊಂಡು ಹೋಗ್ತಾರೆ.
ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ನಾವಿದೀವಿ ಹೋಟೆಲ್ ಶ್ರೀ ದಕ್ಷಿಣಲ್ಲಿ. ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ ಅಂತ ಶ್ಲೋಕ ಇದೆ ಅಲ್ವಾ? ಸೊ ಅದೇ ತರನೇ ಶ್ರೀ ದಕ್ಷಿಣ್ ಅವರು ಸಾತ್ವಿಕ ಆಹಾರವನ್ನ ಪ್ರಿಪೇರ್ ಮಾಡ್ತಾರೆ. ಪ್ಯೂರ್ ವೆಜಿಟೇರಿಯನ್ ರೆಸ್ಟೋರೆಂಟ್ ಇದು. ಸೊ ಇದರಲ್ಲಿ ಫೇಮಸ್ ಡಿಶಸ್ ಏನಪ್ಪಾ, ಸಿಗ್ನೇಚರ್ ಡಿಶಸ್ ಅಂತಂದ್ರೆ ಪಡ್ಡು ಇದೆ. ಮತ್ತೆ ಸ್ವಾಮಿನಾರಾಯಣ ಕಾನ್ಸೆಪ್ಟ್ ಇಟ್ಕೊಂಡ್ಬಿಟ್ಟು ನೋ ಆನಿಯನ್ ನೋ ಗಾರ್ಲಿಕ್ ಕೂಡ ಇವರು ಮಾಡ್ತಾರೆ. ಸಾವಿರಾರು ಜನಕ್ಕೆ ಇವರು ಅನ್ನವನ್ನ ಉಣ ಬಡಿಸ್ತಾ ಇದ್ದಾರೆ. ಸುಮಾರು ದೇವಸ್ಥಾನಗಳಿಗೆ, ಕಾರ್ಯಕ್ರಮಗಳಿಗೆ ಸುತ್ತಮುತ್ತಲೂ ಕೂಡ ಇವರ ಹೋಟೆಲ್ನೇ ಕೂಡ ಮೇನ್ ಆಗಿ ಇಂಪಾರ್ಟೆಂಟ್. ಸೊ ಇವರ ಕೇಟರಿಂಗ್ ಇಲ್ದಲೇ ಕಾರ್ಯಕ್ರಮ ಅಪೂರ್ಣ. ಸೊ ಇವತ್ತು ಈ ಶ್ರೀ ದಕ್ಷಿಣನ ರೂವಾರಿಗಳು ಸಂಸ್ಥಾಪಕರಾದ ಲೇಖಾ ಅವ್ರು ನಮ್ ಜೊತೆ ಇದ್ದಾರೆ. ಅವ್ರ ಜೊತೆ ಮಾತನಾಡಿ ಇಲ್ಲಿಯ ಸ್ಪೆಷಾಲಿಟಿ ಡಿಶ್ ನ ಸವಿದು ನಿಮಗೋಸ್ಕರ ರಿವ್ಯೂನ ಕೊಡೋಕೆ ಬಂದಿದ್ದೀನಿ. ಸುತ್ತಮುತ್ತಲು Canada ದಲ್ಲಿ ಇರೋರೆಲ್ಲರೂ ಕೂಡ ಶ್ರೀ ದಕ್ಷಿಣಿಗೆ ಬನ್ನಿ, ನಮ್ಮ ಸೌತ್ ಇಂಡಿಯನ್ ಡಿಶಸ್ ನ ನೀವು ಊಟ ಮಾಡಿ ಸಂತೋಷ ಪಡಿ, ತೃಪ್ತಿ ಪಡಿ. ಮತ್ತೆ ಸ್ಟೂಡೆಂಟ್ಸ್ಗೂ ಕೂಡ ಸ್ಪೆಷಲ್ ರಿಬೇಟ್ ಇಟ್ಟಿದ್ದಾರೆ. ಸೊ ಬನ್ನಿ ಎಲ್ರು, ಅದನ್ನ ಆ ಅವಕಾಶವನ್ನ ಬಳಸ್ಕೊಳ್ಳಿ, ಮತ್ತೆ ಆನಂದವಾಗಿ ಊಟವನ್ನ ಅನುಭವಿಸಿ ಅಂತ ಕೇಳ್ಕೊತೀನಿ. ಸೊ ಎಲ್ರೂ ಶ್ರೀ ದಕ್ಷಿಣಿಗೆ ಸಪೋರ್ಟ್ ಮಾಡಿ. Thank you.
ನಮಸ್ತೆ ಲೇಖಾ, ಹೇಗಿದ್ದೀರಿ?
ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಕೂಡ ಚೆನ್ನಾಗಿದ್ದೀನಿ. ನಿಮ್ಮ ಒಂದು ಇಂಟರ್ವ್ಯೂ ತುಂಬಾ ದಿನದಿಂದ ಪೆಂಡಿಂಗ್ ಇತ್ತು, ಪೋಸ್ಟ್ಪೋನ್ ಆಗ್ತಾನೆ ಇತ್ತು.
I am so sorry about that.
No worries. But hotel Dakshin, Shri Dakshin ಎಲ್ಲರಿಗೂ ಚಿರಪರಿಚಿತ. ಮತ್ತೆ ಎಲ್ಲರ ಬಾಯಲ್ಲೂ ಗುನುವ ಅಂತ ಒಂದೇ ಪದ ಅಂದ್ರೆ ಶ್ರೀ ದಕ್ಷಿಣಿಗೆ ಹೋಗಿದ್ರಾ ನೀವು ಅಂತ.
Okay,
ನಮಗಿವತ್ತು ಸುದಿನ, ನಿಮ್ಮ ಹೋಟೆಲ್ ಅಲ್ಲಿ ಇವತ್ತು ಭೋಜನ ಮಾಡೋದಕ್ಕೆ.
yeah, thanks for coming.
No worries. ನಿಮ್ಗೆ ನಮ್ ಚಾನಲ್ ಅಂಡ್ ಟೀಮ್ಗೆ ಸ್ವಾಗತ.
Thank you, thank you so much.
and ಲೇಖಾ, ನೀವ್ ಎಲ್ಲಿಯವರು ಅಂಡ್ ಈ ದಕ್ಷಿಣ್ ಹೇಗ್ ಶುರುವಾಯ್ತು, ಅದ್ರ ಬಗ್ಗೆ ಒಂದ್ ಸ್ಮಾಲ್ ಇಂಟ್ರೋ ಕೊಡಕ್ಕಾಗತ್ತಾ ಅಂತ?
ಹಾ, ಶೂರ್. ನಾನು ಆಕ್ಚುಲಿ ನನ್ನ ರೂಟ್ಸ್ ಎಲ್ಲ ಆಂಧ್ರ ಪ್ರದೇಶ್, ಬಟ್ then ನಾನು ಬೆಳೆದಿದ್ದೆಲ್ಲ ತುಮಕೂರು.
ಓಕೆ, ಹಾ.
ನಾನು ಬೆಳೆದಿದ್ದು ತುಮಕೂರು.
ಓಕೆ, ಹಾ
ಅದಾದ್ಮೇಲೆ ನಾನು 8th standard ಇಂದ ಬೆಂಗಳೂರಲ್ಲಿ ಇದ್ದಿದ್ದು.
ಹಾ.
ಸೊ ಅದಕ್ಕೆ ನಾನು ಮೋರ್ ಆಫ್ ಅ ಕನ್ನಡತಿ than any other language.
<laughs>
ಜಾಸ್ತಿ ಕನ್ನಡನೇ ಬರೆಯೋಕೆ ಓದೋಕೆಲ್ಲ ಬರೋದು.
ಎಸ್, ಹಾ.
ಹಾಗೆ ಬಿನ್ ಬ್ರಾಟ್ ಅಪ್ ಅಲ್ಲಿ ಬೆಂಗಳೂರಲ್ಲಿ.
ರೈಟ್ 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 ಈ ದಕ್ಷಿಣ್ ಹೋಟೆಲ್ ಶುರುವಾಗಿದ್ ಯಾವಾಗ ಅಂತ?
ದಕ್ಷಿಣ್ ಹೋಟೆಲ್ 2019ನೇ ವರ್ಷ ಶುರುವಾಗಿದ್ದು.
ಓ ವಾವ್. ಸೊ ನಿಮ್ದು ಬೇರೆ ಬ್ರಾಂಚು ಇದೆ ಅಂತ ಕೇಳ್ಪಟ್ಟೆ, ಅದ್ರಲ್ಲಿ?
ಅವಾಗಿಂದ. ಹಾ, ಅದು ಆಕ್ಚುಲಿ ಏನಂದ್ರೆ ಕೇಂಬ್ರಿಡ್ಜ್ ಅಲ್ಲೇ ಇರೋದು, ಹೆಸ್ಲರ್ ರೋಡ್ ಅಲ್ಲಿ ಇದೆ.
ಓ ವಾವ್. ಹಾ ಹಾ ರೈಟ್.
ಅದು ನಮ್ ಫಸ್ಟ್ ಲೊಕೇಶನ್.
ಹಾ
ಒಂದ್ ಚಿಕ್ಕ ಲೊಕೇಶನ್, 40 ಸೀಟಿಂಗ್ ಅಲ್ಲಿ ಒಂದ್ ಚಿಕ್ಕ ಲೊಕೇಶನ್ ಶುರು ಮಾಡಿದ್ದು ನಾವ್ ಇನಿಷಿಯಲಿ.
ಹಾ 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 ಹಾ
ಅದಾದ್ಮೇಲೆ ಏನಾಯ್ತು, ಜನ ಜಾಸ್ತಿ ಬರಕ್ ಶುರು ಮಾಡಿದ್ರು.
ರೈಟ್.
ಒಂದ್ 2 ಗಂಟೆ ಹೊತ್ತು ವೇಟ್ ಮಾಡಕ್ ಆಯ್ತು.
ಓ ಮೈ ಗಾಡ್. ಹಾ ಹ್ಮ್ ಹ್ಮ್
ಸೊ ಡಿಮ್ಯಾಂಡ್ ಇದೆ, ಯಾಕೆ ಗ್ರೋ ಆಗ್ಬಾರ್ದು ಅನ್ಕೊಂಡು ನಾವು ಒಂದ್ ದೊಡ್ಡ ಸ್ಪೇಸ್ಗೆ ಹೋಗೋಣ ಅಂತ ಇವಾಗ ಒಂದ್ 90 ಸೀಟಿಂಗ್ ಈ ರೆಸ್ಟೋರೆಂಟ್.
ವಾವ್, ಇದು ಆಂಬಿಯನ್ಸ್ ಅಂತೂ ಮಸ್ತ್ ಆಗಿದೆ.
ಸೊ ಅದಕ್ಕೆ
ನಮ್ಮ ಕಲೆ ಪ್ರದರ್ಶನ ಅಂತೂ ಎಷ್ಟ್ ಚೆನ್ನಾಗಿ ಮಾಡ್ಬಿಟ್ಟಿದೀರಿ ಅಂದ್ರೆ ನನ್ಗೆ ನೋಡಿದ ತಕ್ಷಣ ಕಣ್ಣಿಗೆ ಹಿತ ಫಸ್ಟ್,
thank you, thank you, thank you.
ಆಮೇಲೆ ನಾಲ್ಗೆಗೆ ರುಚಿ ಬರೋದು. ಸೊ ಆಂಬಿಯನ್ಸ್ ನೋಡಿ ಮಸ್ತ್ ಅನ್ಸ್ತು. ಅಂಡ್ ನಿಮ್ಮ ಫುಡ್ ಅನ್ನ ನಾನು ಆಲ್ರೆಡಿ ಟೇಸ್ಟ್ ಮಾಡಿದೀನಿ. GRK event ಅಲ್ಲಂತೂ ಒಂಥರ ಕೈ ಸವರ್ಸ್ಕೊಂಡ್ ತಿನ್ನೋ ರೀತಿನಲ್ಲಿ ಇತ್ತು ನಿಮ್ದು. ಹೋಳಿಗೆ ಸಾರು ಏನೇನ್ ಹೇಳ್ತೀರಾ ಅಷ್ಟು ಚೆನ್ನಾಗಿ ರುಚಿಯಾಗಿ ಮಾಡಿದ್ರಿ. ಸೊ ಹೇಗಿದು ಶುರುವಾಯ್ತು ಅಂಡ್ ಇಂಡಿಯಾದಲ್ಲಿ ಏನಾದ್ರೂ ಇದಿತ್ತಾ ಕಾನ್ಸೆಪ್ಟ್, ಮತ್ತೆ ಇಲ್ಲೇನ ಹೆಂಗೆ ಶುರುವಾಯ್ತು ಅಂತ?
ಇಲ್ಲ, ಇಂಡಿಯಾದಲ್ಲಿ ಕಾನ್ಸೆಪ್ಟ್ ಎಲ್ಲ ಇರ್ಲಿಲ್ಲ.
ಹ್ಮ್.
ನನ್ನ ಹಸ್ಬೆಂಡ್ IT field ಅಲ್ಲಿ ಇದ್ದವರು.
ಓಕೆ.
ಸೊ ಇವಾಗ ಕೆನಡಾಗ್ ಬಂದವರು ಅಥವಾ US ಬಂದವರು ಎಲ್ಲರಿಗೂ ಹೆಂಗಾಗ್ಬಿಡುತ್ತೆ, ಓಕೆ IT ಕೆಲಸ ಮಾಡಿ ಮಾಡಿ ಒಂಥರ ಬೋರ್ ಹಿಡಿಯುತ್ತೆ, ಸರಿ ಓಕೆ ಬೇರೆ ಏನಾದ್ರು ಮಾಡೋಣ ಅಂತ ಅನ್ಸ್.
ಹಾ ಹಾ ಬೋರ್ ಆಗಿದೆ. ಹ್ಮ್. ಎಸ್. ಹಾ
ಹಾಗೆ ನನ್ನ ಹಸ್ಬೆಂಡ್ ಹುಡುಕ್ತಾ ಇದ್ರು ಏನ್ ಬಿಸ್ನೆಸ್ ಮಾಡೋಣ ಅಂತ.
ರೈಟ್ ರೈಟ್.
ನಾನು I was a housewife and ನಾನು ಒಂದು small business, hand made business ಮಾಡ್ತಾ ಇದ್ದೆ.
okay. ಹಾ ಹಾ. ಓ ವಾವ್.
ಮನೆಯಲ್ಲೇ ಇತ್ತು, ಜ್ಯುವೆಲ್ರಿ ಮಾಡೋದು, ಆರ್ಟ್ಸ್ ಮಾಡೋದು, ಅದು ಮಾಡ್ತಾ ಇದ್ದೆ.
ಹಾ. ಓಕೆ ಓಕೆ.
ಬಟ್ ಇನ್ನೇನಾದ್ರೂ ಎಕ್ಸ್ಟ್ರಾ ಮಾಡ್ಬೇಕು ಅಂತ ಆಸೆ.
ಹಾ. ಎಸ್ ಎಸ್.
ಅವಾಗ ನಾನು ನನ್ನ ಫ್ರೆಂಡ್ ಜೊತೆ ಜಾಯಿನ್ ಮಾಡಿ ನಾನು ಒಂದು ಬ್ಯಾಕ್ ಯಾರ್ಡ್ ದೋಸೆ ಮಾಡೋಣ ಅಂತ ಶುರು ಮಾಡಿದ್ದು.
ಹಾ ಹಾ. ವಾವ್. ಹಾ.
ಸೊ ಆದ್ರೆ ಬ್ಯಾಕ್ ಯಾರ್ಡ್ ದೋಸೆ ಒಂದು ರೇರ್ ಆಮೇಲೆ ಶುರು ಮಾಡಿದ್ದು. ಏನಾಯ್ತು ಅಂದ್ರೆ ಒಂದು ಇವೆಂಟ್ ಪಾರ್ಟಿಸಿಪೇಟ್ ಮಾಡಿದ್ವಿ.
ಎಸ್.
ಕೆನಡಿಯನ್ ಏಷ್ಯನ್ ಕಾನ್ಸೆಪ್ಟ್ ಅಲ್ಲಿ ಇಲ್ಲಿ ವರ್ಷ ವರ್ಷ ಇವೆಂಟ್ ನಡೆಯುತ್ತೆ ಸಿಟಿ ಹಾಲ್ ಅಲ್ಲಿ.
ವಾವ್. ಹಾ. ಹ್ಮ್ ಹ್ಮ್.
ಸೊ ಅಲ್ಲಿ ನಮ್ಗೊಂದು ಸ್ಪೇಸ್ ಸಿಕ್ತು, ಇದು ಸ್ಟಾಲ್ ಇಟ್ಟು ಮಾಡಕ್ಕೆ ಸ್ಪೇಸ್ ಸಿಕ್ತು.
ಓಕೆ. ದೋಸಾ ಹಾ ಹಾ. ರೈಟ್.
ಫಸ್ಟ್ ಟೈಮ್ ಓಕೆ ನಾವು ಫುಲ್ ಟ್ರೈ ಮಾಡ ಅಂದ್ಕೊಂಡು ಅದ್ ಪ್ರೋಸೆಸ್ ಎಲ್ಲ ಕರೆಕ್ಟಾಗಿ ಫಾಲೋ ಮಾಡಿ ಅದಾದ್ಮೇಲೆ ಅವತ್ತು ದೋಸೆ ಮಾಡಿದಾಗ ಒಳ್ಳೆ ರೀಚ್ ಇತ್ತು.
ಹಾ ಹಾ. ರೈಟ್. ಹ್ಮ್ ಹ್ಮ್. ಅಬ್ಬಾ.
ಅವಾಗ ನನ್ನ ಹಸ್ಬೆಂಡ್ ಎಲ್ಲಾ ಕಡೆ ಬೇರೆ ಬೇರೆ ಬಿಸ್ನೆಸ್ ಹುಡುಕ್ತಾ ಇರ್ಬೇಕಾದ್ರೆ ಈ ಬಿಸ್ನೆಸ್ ಚೆನ್ನಾಗಿದೆಯಲ್ಲ ಅಂತ ಒಂದ್ ಮನ್ಸಿಗೆ ಅನಿಸ್ತು.
ಹಾ ಹ್ಮ್. ಅಂಗೈಯಲ್ಲಿ ಬೆಣ್ಣೆ ಇಟ್ಕೊಂಡು ತುಪ್ಪ ಹುಡುಕಿದ್ರು ನಂಗೆ.
ಅದಾದ್ಮೇಲೆ ಅದೇ ಟೈಮಲ್ಲಿ ಇನ್ನೊಂದು ರೆಸ್ಟೋರೆಂಟ್ ಓನರು ಇದ್ರು.
ಹಾ ಹಾ
ಅವರು ನನಗೆ ದೋಸೆ ಅಂದ್ರೆ ತುಂಬಾ ಇಷ್ಟ, ನಾನ್ ಬ್ರಾಂಪ್ಟನ್ ತಕ ಹೋಗ್ತೀನಿ ದೋಸೆ ತಿನ್ನಕ್ಕೆ, when it's available here ಇಲ್ಲಿ ಮಾಡ್ಬೋದಲ್ಲ ಅಂತ ಅವ್ರು ಸ್ವಲ್ಪ ಪ್ರೋತ್ಸಾಹ ಕೊಟ್ರು.
ಹಾ ಹಾ. Here. ವಾವ್. ಓಕೆ. ಹಾ
ಅವಾಗ ಸರಿ ಓಕೆ ಶುರು ಮಾಡೋಣ, ಯಾಕೆ ನಿಲ್ಲಿಸ್ಬೇಕು ಅನ್ಕೊಂಡು ಹಾಗೆ ಶುರು ಮಾಡಿದ್ದೆ ದೋಸೆ ಅಂಗಡಿ.
ಹಾ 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 ಹಾ. ಇವತ್ತು ನೋಡಿ ಎಲ್ರು ಮನೆ ಮಾತಾಡ್ಬಿಟ್ಟಿದೀರಿ ನೀವು, ಮನೆ ಮಗಳು.
ಹೌದು, thanks to ನನ್ನ ಪ್ರೀವಿಯಸ್ ಓನ್ ಪಾರ್ಟ್ನರ್ ಇದ್ದವರು, ಅವ್ರಿಗೂ thanks.
ರೈಟ್. ಹಾ ಹಾ.
ಪ್ಲಸ್ ನನಗೆ ಪ್ರೋತ್ಸಾಹ ಕೊಟ್ಟಿದ್ದ ಓನರ್, ಇಲ್ಲಿ ಸ್ಯಾಫ್ರಾನ್ ಅಂತ ಒಂದು ರೆಸ್ಟೋರೆಂಟ್ ಇದೆ, ಆ ಓನರು ಪ್ರೋತ್ಸಾಹ ಕೊಟ್ಟಿದ್ದು.
ಓಕೆ, ವಾವ್,
ಸೊ ಇವರಿಬ್ರು ಇದ್ದಿದ್ರಿಂದ I was able to push myself ಸ್ವಲ್ಪ ಮುಂದೆ ಹೋಗಿ ಮಾಡಕ್ಕೆ.
ಸೀರಿಯಸ್ಲಿ ನಮ್ಮ ಕನ್ನಡತಿ ನೀವು, ನಿಮ್ಮನ್ನ ನಾವು ಹೈಲೈಟ್ ಮಾಡ್ಬೇಕು ಅಂಡ್ ಇಲ್ಲಿಯವರು ನಿಮ್ಮನ್ನ ಪ್ರೋತ್ಸಾಹ ಕೊಡ್ಬೇಕು, ಅತಿ ಮುಖ್ಯ ಅದು. ರೈಟ್, ಏನೇನ್ ಖಾದ್ಯಗಳನ್ನ ಪ್ರಿಪೇರ್ ಮಾಡ್ತೀರಿ? ಏನೇನ್ ಸಿಗ್ನೇಚರ್ ಡಿಶ್? ಆಲ್ರೆಡಿ ಪಡ್ಡು ಅಂತ ಕೇಳ್ಪಟ್ಟೆ, ಅದು ಬಿಟ್ಬಿಟ್ಟು ನಿಮ್ ಬಾಯಿಂದಾನೇ ಕೇಳೋಣ ನಿಮ್ಮ ವೈಖರಿ ಅಂತ.
ಹಾ ಹಾ ನಾವ್ ಇವಾಗ ಪಡ್ಡು ಎಲ್ಲಾ ರೆಸ್ಟೋರೆಂಟ್ ಅಲ್ಲೂ ಮಾಡ್ತಾರೆ.
ಹಾ ಹಾ
ಬಟ್ ಏನ್ ಮಾಡುತ್ತೆ, ಒಂದ್ ಸ್ವಲ್ಪ ದಿನಗಳು ಹೋಗ್ಬೇಕಾದ್ರೆ ಅದು ಲೇಬರ್ ಜಾಸ್ತಿ ಆಗುತ್ತೆ ಅಥವಾ ಟೈಮ್ ಜಾಸ್ತಿ ಆಗುತ್ತೆ ಅನ್ಕೊಂಡು ಸ್ಟಾಪ್ ಮಾಡ್ಬಿಡ್ತಾರೆ.
ಎಸ್,
ಅದು ಈ ರೆಸ್ಟೋರೆಂಟ್ ಅಲ್ಲಿ ಬರೋ ಮಕ್ಕಳ favourite paddu, and it's a comfort food also.
ಅಬ್ಬಾ, ಹಾ, ಎಸ್, ಹಾ, ಹ್ಮ್,
ಏನಂದ್ರೆ ಸ್ಪೈಸಿ ಇರಲ್ಲ, ಅದರಲ್ಲಿ ಈರುಳ್ಳಿ ನಾವು ಹಾಕಲ್ಲ ಪಡ್ಡುದಲ್ಲಿ, because ಜಾಸ್ತಿ ಜನ ಅದನ್ನ ಕನ್ಸ್ಯೂಮ್ ಮಾಡ್ಬೋದು ಅಂತ.
ಓಕೆ, ಹಾ ಹಾ, ಕರೆಕ್ಟ್,
ಸೊ ಅದಕ್ಕೆ ಮಕ್ಕಳಿಗೆ ಬಂದ್ರೆ ಈಸಿಯಾಗಿ ಒಂದು ಸಾಫ್ಟ್ ಆಗಿರುತ್ತೆ, ಅವ್ರು ಕ್ರಿಸ್ಪ್ ಆಗು ಇರುತ್ತೆ ಅಂದ್ರೆ ಅದು ಈಸಿಯಾಗಿ ಕೊಡಿಸ್ಬಿಟ್ಟು ಪೇರೆಂಟ್ಸ್ ನಿಮ್ದಾಗಿ ಬೇರೆ ಊಟ ಎಲ್ಲ ಮಾಡ್ಬೋದು. ಅದೇ ಅದೊಂಥರ ಕಂಫರ್ಟ್ ಫುಡ್.
ಎಸ್, ಹಾ, ಕರೆಕ್ಟ್ ಕರೆಕ್ಟ್.
ಸೊ ಅದಕ್ಕೆ ಪಡ್ಡು ನಾವು ಬಿಟ್ಟೇ ಇಲ್ಲ, ಅದು ಹಂಗೆ ಇಟ್ಕೊಂಡಿದೀವಿ ನಾವು ಮೆನ್ಯೂಲಿ ಶುರು ಮಾಡಿದೀವಿ.
ವಾವ್, ನೋಡಿ ಕೇಳಕ್ಕೆ ಹಿತವಾಗಿದೆ. ಯಾಕಂದ್ರೆ ಎಲ್ಲೂ ರೆಸ್ಟೋರೆಂಟ್ ಅಲ್ಲೂ ಇಲ್ಲೂ ಪಡ್ಡು ಫೇಮಸ್ ಅಂತ ಇಂಡಿಯಾದಲ್ಲಿ ಬಿಟ್ರೆ, ಬೆಂಗಳೂರಲ್ಲಿ ಬಿಟ್ರೆ ಇಲ್ಲೇ ನಾನು ಕೇಳ್ತಾ ಇರೋದು.
<laughs> ಹೌದು, ಪಡ್ಡು ಮಾಡ್ತೀವಿ ಅದು.
ರೈಟ್, ನೀವು ಮತ್ತೆ ಸಾತ್ವಿಕ ಆಹಾರನ ಪ್ರಿಪೇರ್ ಮಾಡ್ತೀರಿ, ಸ್ವಾಮಿನಾರಾಯಣಂದ್ ಕಾನ್ಸೆಪ್ಟ್ ಇಟ್ಕೊಂಡು no garlic, no onion ಅನ್ನೋದು, ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಹೌದು. ಹೌದು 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 ಹೌದು. ಇಲ್ಲಿ ತುಂಬಾ ಡಿಮ್ಯಾಂಡ್ ಇದೆ ಸ್ವಾಮಿನಾರಾಯಣ್ ಫುಡ್ ಸ್ಟೈಲ್. ಅದಂದ್ರೆ ಅನಿಯನ್ ಗಾರ್ಲಿಕ್ ಮಾತ್ರ ಯೂಸ್ ಮಾಡಲ್ಲ.
ಹಾ, ಓಕೆ,
ಸೊ ಅದನ್ನ ಬಿಟ್ಟು ಬೇರೆ ಎಲ್ಲಾ ಊಟ ಮಾಡ್ತಾರ ಅವರು.
ರೈಟ್,
ಸೊ ಅವ್ರಿಗೆ ನಾವು ನಮ್ಮ ಮೆನ್ಯೂಲಿ ಆಲ್ಮೋಸ್ಟ್ ಒಂದು 70% ಮೆನು ನಮ್ದು ಸ್ವಾಮಿನಾರಾಯಣ್ ಮೆನು ಇರುತ್ತೆ.
ಹ್ಮ್,
ಹಾಗಾಗಿ ತುಂಬಾ ಜನ ಬರ್ತಾರೆ. ಇವಾಗ ಇಲ್ಲಿ ಪಕ್ಕದಲ್ಲಿ ಸ್ವಾಮಿನಾರಾಯಣ್ ದೇವಸ್ಥಾನ ಇದೆ, ರಾಧಾಕೃಷ್ಣ ದೇವಸ್ಥಾನ.
ವಾವ್, ಹಾ, ರೈಟ್, ಹಾ, ಎಸ್, ಹಾ,
ಸೊ ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ಇಮಿಡಿಯೇಟ್ ಆಗಿ ಅವತ್ತೇನಾದ್ರು ವ್ರತ ಇದ್ರೆ ಆನಿಯನ್ ಗಾರ್ಲಿಕ್ ಇಲ್ಲದೆ ತಿನ್ಬೇಕು ಅಂದ್ರೆ ನಿಮ್ದಿಯಾಗಿ ಬರ್ಬೋದು, ಇಲ್ಲಿ ಊಟ ಮಾಡ್ಬೋದು.
ಹಾ ಹಾ.
ಸೊ
ಆಡ್ ಟು this point, ನಾನು ಆಲ್ರೆಡಿ ನಿಮ್ ಒಂದು ಪ್ರೋಗ್ರಾಮ್ ಅಲ್ಲಿ ಹಿಂದೆ ನಿಮ್ಮನ್ನ ಭೇಟಿ ಮಾಡಿದ್ವಲ್ಲ ನಾವು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ, ಅದ್ರಲ್ಲೂ ಕೂಡ ನಿಮ್ಮ ಒಂದು ಪ್ರಸಾದ ವಿನಿಯೋಗದಲ್ಲೇನೆ ಕಾರ್ಯಕ್ರಮ ನೆರವೇರ್ತು.
ಹ್ಮ್ ಹ್ಮ್ ಹೌದು ಹೌದು.
ಆ ಪ್ರಸಾದ ಮಾತ್ರ ಸ್ವಾಮಿಯ ಒಂದು ಪ್ರಸಾದ ಅಂತ ಹೇಳ್ಬೋದು. ಅಷ್ಟು ರುಚಿಯಾಗಿ ಅಮೃತದಂಗೆ ಮಾಡಿದ್ರಿ ನೀವು ಲೇಖಾ ಅವ್ರೆ.
ನಾನು ಅಂತ ಹೇಳಕ್ಕಾಗಲ್ಲ, because ನಾನ್ ತುಂಬಾ ಬ್ಲೆಸ್ಡ್ ಈ ವಿಷಯದಲ್ಲಿ.
ಹ್ಮ್ ಹ್ಮ್
ಏನಂದ್ರೆ ನನ್ ಟೀಮ್ ಒಳ್ಳೆ ಟೀಮ್. ಇವಾಗ ನಾನೊಂದು ಆಸೆ ಪಡೋ, ಆಸ್ ಅ ಓನರ್ ನಾನೊಂದು ಆಸೆ ಪಡ್ಬೋದು, ಇದ್ ಮಾಡಿದ್ರೆ ಚೆನ್ನಾಗಿತ್ತಲ್ಲ, ಅದನ್ನ ಓಕೆ ಓನರ್ ಹೇಳಿದ್ರು ಇದನ್ ಮಾಡಿ ನೆರವೇರ್ಸೋಣ ಅಂತ ಒಂದು ಆ ಟೀಮ್ಗೂ ಆ ಒಂಥರ ಪ್ರೋತ್ಸಾಹ ಇದ್ರೆ ಅವ್ರು ನೆಕ್ಸ್ಟ್ ಮಾಡ್ಬೋದು.
ಹ್ಮ್ ಹ್ಮ್ ಹ ಹ ಹ ಹ ಹ ಹ ಹ
ಕಲೆ ಅವ್ರ ಕೈಲಿದೆ, ಅವ್ರು ಮಾಡಕ್ ರೆಡಿ ಇದಾರೆ.
ಎಸ್, ಹ
ನಾವ್ ಆ ಜಾಗ ತಂದಿಟ್ರೆ they do it and it goes hand in hand.
ಹ್ಮ್. Main ಆಗಿ ನಿಮ್ಮ ಸಹಕಾರ, ನೀವ್ ಚೆನ್ನಾಗಿದ್ದೀರಿ ಅದಕ್ಕೆ ಟೀಮ್ ಚೆನ್ನಾಗಿದೆ.
<laughs>
ಸೊ ನಿಮ್ಮ ಒಂದು ನಗುಮುಖ ಸ್ವಭಾವತೆ ಮತ್ತು ನಿಮ್ಮ ಒಂದು ಕೋಆರ್ಡಿನೇಷನ್, ಎಲ್ಲರ ಜೊತೆ ಸಹಕರಿಸೋ ಒಂದು ವಿಧಾನ ಇದೆಯಲ್ಲ, ಅದು ಯಾರಿದ್ರೂ ಕೂಡ ಹೊಂಗುಡ್ಕೊಂಡು ಹೋಗ್ಬೋದು ನಿಮ್ ಜೊತೆ.
Thank you, thank you.
Right, so ಎಷ್ಟ್ ಜನ ಇದ್ದಾರೆ ಸ್ಟಾಫ್ ನಿಮ್ಮಲ್ಲಿ ಅಂತ?
ಎರಡು ಶೆಫ್ಸ್ ನಾಲ್ಕು ಜನ ಇದ್ದಾರೆ.
ಹ್ಮ್ ಹ್ಮ್
ಬಟ್ ಎರಡು ರೆಸ್ಟೋರೆಂಟ್ಗೂ ಸೇರಿಸಿ, ಒಂದು ರೆಸ್ಟೋರೆಂಟ್ ಅಲ್ಲಿ ಇಬ್ಬರು ಶೆಫ್ಸ್ ಇರ್ತಾರೆ.
ಹ್ಮ್ ಹ್ಮ್ ಓಕೆ.
ಇನ್ ಮಿಕ್ಕಿದ್ದು ಎರಡು ರೆಸ್ಟೋರೆಂಟ್ ಸೇರಿಸಿ ಒಂದು 50 ಜನ ಮಕ್ಕಳಿದ್ದಾರೆ ಕೆಲಸ ಮಾಡೋರು, students.
Oh my God, students. And ನೀವು ಸ್ಟೂಡೆಂಟ್ಸ್ಗೆ ನಾನು ಕೇಳ್ಪಟ್ಟೆ ಮುಂದ್ಗಡೆ ಒಂದು ಫ್ಲೈಯರ್ ಇದೆ, ಸ್ಟೂಡೆಂಟ್ಸ್ಗೆ ಇಷ್ಟು ಕನ್ಸೆಷನ್ ಊಟದಲ್ಲಿ ಅಂತ, ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಹೌದು. ಇಲ್ಲಿ ಸುತ್ತಮುತ್ತ ಕಾಲೇಜ್ ಇದೆ, ಕಾನೆಸ್ಟೋಗಾ ಕಾಲೇಜ್ ಇದೆ ಅಥವಾ ವಾಟರ್ಲೂ ಯೂನಿವರ್ಸಿಟಿ ಸ್ಟೂಡೆಂಟ್ಸ್ ಬರ್ತಾರೆ.
ಹಾ ಹಾ ರೈಟ್,
ಸೊ ಏನಂದ್ರೆ ಪ್ರೈಸಿಂಗ್ ಅನ್ನೋದು ನಾವಿವಾಗ ಇನ್ಫ್ಲೇಷನ್ ಅದು ಇದು ಅನ್ಕೊಂಡು ಒಂದು ಪ್ರೈಸ್ ಇನ್ಕ್ರೀಸ್ ಮಾಡೇ ಮಾಡ್ತೀವಲ್ವಾ?
ಕರೆಕ್ಟ್ ಕರೆಕ್ಟ್.
ಸೊ ಆ ವಿಷಯದಲ್ಲಿ ಸ್ಟೂಡೆಂಟ್ಸ್ ಇಂಪ್ಯಾಕ್ಟ್ ಆಗಬಾರ್ದು ಅಂತ ಒಂದು ರೀಸನ್ಗೆ 15% ಡಿಸ್ಕೌಂಟ್ ನಾವು ಸ್ಟೂಡೆಂಟ್ಸ್ ಕೊಡ್ತೀವಿ.
ರೈಟ್. ಹ್ಮ್. ನೋಡಿ ಏನೇನೆಲ್ಲಾ ಮಾಡ್ತಾರೆ ಸೇವೆನ. ಇದು ಈ ಸೇವೆ ಇದೆಯಲ್ಲ, ಅದು ಎಲ್ಲರೂ ಅಂದ್ರೆ ಊಟದಲ್ಲಿ ಸ್ಟೂಡೆಂಟ್ಸ್ಗೂ ಕೂಡ ತೃಪ್ತಿಯಾಗಿ ಊಟ ಬಡಿಸೋದು.
ಅವರೇ ನಮ್ಮ ಮೇನ್ ಕಸ್ಟಮರ್ಸ್, ನಾವು ಅವ್ರನ್ನ ಬಿಟ್ಕೊಡಕ್ ಆಗಲ್ಲ.
ಅಬ್ಬಾ,
ರೆಸ್ಟೋರೆಂಟ್ ಆಕ್ಚುಲಿ Canada ದಲ್ಲಿ ರೆಸ್ಟೋರೆಂಟ್ ರನ್ ಆಗ್ತಾ ಇದೆ ಅಂದ್ರೆ ಒಂದು ಮೇನ್ ರೀಸನ್ ಹೊರಗಿಂದ ಸ್ಟೂಡೆಂಟ್ಸ್ ಬರೋರು.
ಕರೆಕ್ಟ್.
ಅವ್ರಿಗೂ ಕೆಲಸ ಬೇಕು, ನಮಗೂ ಕೆಲಸ ನಡಿಬೇಕು, ನಾವು ಬಿಸ್ನೆಸ್ ನಡೆಸ್ಬೇಕು.
Yes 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 yes.
So it goes hand in hand.
ಮನೆ ಊಟನ ಮಿಸ್ ಮಾಡ್ಕೊಳ್ಳಲ್ಲ, ಯಾಕಂದ್ರೆ ಅಮ್ಮನ ಊಟ ತರ ನೀವು ಊಟ ಮಾಡ್ತೀರಿ. ಅಂಡ್ ನಾನು ಇನ್ನೊಂದು ಕೇಳ್ಪಟ್ಟೆ, ನೀವ್ ಎಲ್ಲೂ ಕೂಡ ಪ್ರಿಸರ್ವೇಟಿವ್ಸ್, ಸೋಡಾ ಅಂತದೆಲ್ಲ ಯಾವ್ದು ಯೂಸ್ ಮಾಡಲ್ಲ, ಮನೇಲಿ ಹೇಗ್ ಪ್ರಿಪೇರ್ ಮಾಡಿರ್ತೀವೋ ಅದೇ ರೀತಿ ಇರತ್ತೆ. ಅಂಡ್ ನೀವು ನಟ್ ಅಲರ್ಜಿ ಕೂಡ ಕಾನ್ಸಂಟ್ರೇಟ್ ಮಾಡ್ತೀರಿ ಅಂತ, ಅದ್ ಹೆಂಗ್ ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಆಗತ್ತೆ ನಿಮ್ಗೆ ಅಂತ?
ಹೌದು. ಅದೇ ಹೇಳಿಲ್ಲ, ಒಳ್ಳೆ ಟೀಮ್ ಇದ್ರೆ ಏನ್ ಬೇಕಾದ್ರೂ ಸಾಧಿಸ್ಬೋದು ಅಂತ ಒಂದು.
ಹಾ ಓ ರೈಟ್.
ಇಲ್ಲಿ in Canada or anywhere outside the country, ನಾವು ಇಂಡಿಯಾ ಬಿಟ್ಟು ಹೊರಗೆ ಬರ್ಬೇಕಾದ್ರೆ ಎಲ್ಲ ಮಕ್ಳಿಗೂ ಇವಾಗ ನಟ್ ಅಲರ್ಜಿ ಒಂದು ಎಲ್ಲ ಕೆಲವು ಫ್ಯಾಮಿಲೀಸ್ ಅಲ್ಲಿ ಇದೆ.
ಹ್ಮ್ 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 ಹ್ಮ್
ಸೊ ಅದಕ್ಕೆ ಏನಾಗುತ್ತೆ ಅಂದ್ರೆ ಯಾರೂನು Indian restaurant ಬಂದು ಊಟ ಮಾಡಕ್ಕೆ ಹೆದರ್ತಾರೆ.
ಓ ಓಕೆ.
Indian restaurant ಹೋಗ್ಬೇಕಾ ಇವತ್ತೆ, we don't want to spoil a day, ಆ ಥರ ಚೆನ್ನಾಗಿ ಹೋಗ್ಬೇಕು ಅಂದ್ರೆ ಈ ನಟ್ ನಾರ್ತ್ Indian restaurant ಹೋದ್ರು ಸರಿ, ಸೌತ್ Indian restaurant ಹೋದ್ರು ಆ ನಟ್ ಇರುತ್ತೆ ಅಂತ ಒಂದು ಭಯ ಎಲ್ಲರಲ್ಲಿ ಇರುತ್ತೆ.
ಹಾ ಹಾ ಭಯ ಇರತ್ತೆ. ಹೌದು ಹೌದು ಹೌದು.
ಸೊ ಆ ಒಂದು ವಿಷಯಕ್ಕೆ ನಾನು ಅನ್ಕೊಂಡೆ, ಇವಾಗ ನನ್ನ ಸ್ವಂತ ಮಗಳಿಗೆ ನಟ್ಟಿದ್ರೆ, ನಟ್ ಅಲರ್ಜಿ ಇದ್ರೆ ಏನ್ ಮಾಡೋದು ಅಲ್ವಾ?
ಹ್ಮ್. Exactly exactly, that make sense.
So I would have catered the same.
Exactly.
So that's exactly what I am following.
Hmm
Nut allergy ಇರೋರಿಗೆ ನಟ್ ಇಲ್ಲದೆ ಇರೋ ಫುಡ್ ಲಿಸ್ಟ್ ಎಲ್ಲ ನಾವಿದೆ, ಅದನ್ನ ಮೇಂಟೈನ್ ಮಾಡಿ ಅದನ್ನ ಲಿಸ್ಟ್ ಅವ್ರಿಗೆ ಕೊಟ್ಟು ನಿಮ್ಗೆ ಇದ್ರಲ್ಲಿ ಏನು ಊಟ ಮಾಡಬೇಕು ಮಾಡ್ಬೋದು ಅಂತ ಹೇಳಿ ಬಂದು ಊಟ ಮಾಡ್ತಾರೆ.
ಹ್ಮ್ ಹ್ಮ್. ಸುಮಾರು ದಿನಕ್ಕೆ ಎಷ್ಟು ಜನ ಕಸ್ಟಮರ್ಸ್ ಬರ್ಬೋದು ನಿಮ್ಗೆ ಅಂತ ಅಂದಾಜು?
ಹ್ಞೂ, ಇರ್ತಾರೆ. ನಮ್ಗೆ ಒಂದು ಬ್ಯುಸಿ ಅಂದ್ರೆ ಒಂದು 250 ಜನ 500 ಜನ ಬರ್ತಾರೆ.
ಹ್ಮ್. ಓ ಮೈ ಗಾಡ್.
ಟರ್ನ್ ಅರೌಂಡ್ ಟೈಮ್ ಅಷ್ಟಿರುತ್ತೆ.
ಸೊ ನೀವು ಎಲ್ಲ ಇವೆಂಟ್ಸ್ ಇಲ್ಲಿ ಸುತ್ತಮುತ್ತಲು ಇವೆಂಟ್ಸ್ ಎಲ್ಲದಕ್ಕೂ ನೀವು ಕೇಟರ್ ಮಾಡ್ತೀರಿ ಅಂತ ಕೇಳ್ಪಟ್ಟೆ.
ಹೌದು ಹೌದು.
ಸೊ ಅದ್ರ ಬಗ್ಗೆ ನೀವೇನಾದ್ರು ವೀಕ್ಷಕರಿಗೆ ಡೈರೆಕ್ಟ್ ಆಗಿ ಹೇಳಿದ್ರೆ ಖುಷಿ ಆಗುತ್ತೆ.
ನಾವೇ ಇವಾಗ South Indian restaurant pure veg ಅನ್ನೋದು KWC ಏರಿಯಾದಲ್ಲಿ ನಾವೇ ಇವಾಗ.
ವಾವ್, Okay.
So right as of now
ನಮ್ಮ ಹೆಮ್ಮೆಯ ಕನ್ನಡತಿ ಪ್ಯೂರ್ ವೆಜಿಟೇರಿಯನ್ ಡಿಶ್ ಅನ್ನ ಪ್ರೊವೈಡ್ ಮಾಡ್ತೀರಾ ಅಂತ ನಮಗೆ ಹೆಮ್ಮೆ ಇದೆ.
ಈ ರೆಸ್ಟೋರೆಂಟ್. ಹೌದಾ? ಸೊ ಹಾಗಿರ್ಬೇಕಾದ್ರೆ ಎಲ್ಲಾರ ಮನೆ ಗೃಹ ಪ್ರವೇಶ, ಮುಂಜಿ, ಏನೇ ಹಬ್ಬ ಹರಿದಿನ ಇದ್ರು ನಮ್ ರೆಸ್ಟೋರೆಂಟ್ ಇಂದ ಹೋಗುತ್ತೆ. Because ಅಲ್ಲಿ ಅವ್ರ ಮನೇಲಿ ಪೂಜೆ ಮಾಡ್ಬೇಕಾದ್ರೆ ಏನು ಕ್ರಾಸ್ ಕಂಟಾಮಿನೇಷನ್ ಆಗದೆ ಇರ್ಲಿ ಅನ್ನೋದು ಅವ್ರಿಗೊಂದ್ ಮನ್ಸಲ್ಲಿ ಇರುತ್ತಲ್ವಾ ಥಾಟ್.
Right right right
ಅದು ಅಕಂಪ್ಲಿಷ್ ಮಾಡಕ್ ಆಟೋಮೆಟಿಕ್ ಆಗಿ ಅವ್ರಿಗೆ ಓಕೆ ವೆಜಿಟೇರಿಯನ್ ಅಂದ್ರೆ ಹೋಗೋಣ ಅಂತ ಅನ್ಸಿ ಬರ್ತಾರೆ.
yes correct correct.
ಅದು ನಮಗೂ ಹೆಲ್ಪ್ಫುಲ್ ಆಗಿದೆ.
So ಎಷ್ಟು ಜನಕ್ಕೆ ನೀವು ಕೇಟರ್ ಮಾಡಬಹುದು? ಲೈಕ್ ಕ್ರೌಡ್ ಇಷ್ಟು ಒಂಥರ ಒಂದು ಲಿಮಿಟ್ ಅಂತ ಇಟ್ಕೊಂಡಿರ್ತಾರೆ.
ಹೌದು, ನಾವ್ ಇಲ್ಲಿ ತನಕ 1000 ಜನ ಕೇಟರ್ ಮಾಡಿದ್ವಿ at once.
Wow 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 wow. <laughs> So
ಪ್ರಸಾದ ಆ ತರ ನಾವು 1000 ಜನ ಕೇಟರ್ ಮಾಡಿದೀವಿ.
right.
ಒಂದ್ ಎರಡು ಐಟಮ್ ಅಂತ ಅಂದ್ರೆ 1000 ಜನ ಮಾಡಿದೀವಿ.
Hmm hmm hmm
ಇನ್ನೊಂದ್ ಇಲ್ಲ ಮಲ್ಟಿಪಲ್ ಐಟಮ್, ಒಂದ್ ತಟ್ಟೆಯಲ್ಲಿ ಒಂದು 6 ಐಟಮ್ 10 ಐಟಮ್ ಇದೆ ಅಂತ ಅನ್ಕೊಳ್ಳಿ, ಅದೊಂದು 700 ಜನ ಇಲ್ಲಿ ತನಕ ನಾವು ಕೇಟರ್ ಮಾಡಿದೀವಿ.
hmm. ಸೊ South Indian dishes ಅಲ್ಲಿ ಸ್ವೀಟ್ಸ್ ತುಂಬಾ, ಒಬ್ಬಟ್ಟು ಆತರ ಎಲ್ಲ.
ಹ್ಮ್ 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 ಹ್ಮ್
ಸೊ ನೀವೇನ್ ಮಾಡ್ತೀರಿ, ಬೆಂಗಳೂರು ಆ ಕಡೆಯಿಂದ ಏನಾದ್ರು ತರ್ಸ್ಕೋತೀರೋ ಅಥವಾ ಇಲ್ಲೇ ಪ್ರಿಪೇರ್ ಮಾಡಿಸ್ತೀರೋ?
ಒಬ್ಬಟ್ಟು ನಾವು ಯೂಶಲಿ ಪ್ರೀ ಆರ್ಡರ್ ಅಲ್ಲೇ ತಗೊಳ್ತೀವಿ.
ಓಕೆ,
ಜಾಸ್ತಿ ಒಬ್ಬಟ್ಟು ಅಂದ್ರೆ ನಾವು ತಗೊಳ್ಳಲ್ಲ, because ಅದಕ್ಕೆ ಲೇಬರ್ ಕನ್ಸಂಪ್ಷನ್ ತುಂಬಾ ಇರುತ್ತೆ.
ಕರೆಕ್ಟ್. ಹಾ.
ಸೊ ನಾವು ಒಬ್ಬಟ್ಟು, ಬೇಳೆ ಒಬ್ಬಟ್ಟು ಮಾಡಿದ್ವಿ, ತೆಂಗಿನಕಾಯಿ ಒಬ್ಬಟ್ಟೆಲ್ಲ ಮಾಡಿದ್ವಿ.
ಹ್ಮ್
ಸ್ಪೆಷಲ್ ಅಕೇಶನ್ಸ್ಗೆ ಮಾಡ್ತೀವಿ, ಮಾಡಿ ಕೊಡ್ತೀವಿ.
ಹ್ಮ್ ಹ್ಮ್. ಸೊ ಏನಾದ್ರು ಕ್ರಿಯೇಟಿವ್ ಡಿಶಸ್ ನ ನಿಮ್ಮ ಸ್ಟಾಫ್ ಅಲ್ಲಿ ಏನಾದ್ರು ಟ್ರೈ ಮಾಡಿದ್ದುಂಟಾ?
ಕ್ರಿಯೇಟಿವ್ ಡಿಶಸ್ ಅಂದ್ರೆ ನಮ್ಮ ರೆಸ್ಟೋರೆಂಟ್, ಯಾಕಂದ್ರೆ ನಾವು ಆಂಧ್ರ ಸ್ಟೈಲ್ ಫುಡ್ ಕೇಟರ್ ಮಾಡ್ತೀವಿ.
ರೈಟ್. ಹಾ ಹಾ ಹಾ.
ಇವಾಗ ಇದು ಎರಡನೇ ವರ್ಷ ನಾವು ಮ್ಯಾಂಗೋ ಫುಡ್ ಫೆಸ್ಟಿವಲ್ ಅಂತ ಒಂದ್ ಮಾಡ್ತಾ ಇದೀವಿ.
ಓ, ನೀವು ಅವರ ಮೇಳ ಅದನ್ನ ನೆನ್ಪ್ ಮಾಡ್ತಾ ಇದ್ದೀರಿ ಲೇಖಾ.
ಹೌದು. ಸೊ ಹೋದ್ ವರ್ಷ ನಾವು ಮ್ಯಾಂಗೋ ಫುಡ್ ಫೆಸ್ಟಿವಲ್ ಮಾಡಿದ್ವಿ, both veg and non veg.
ಹಾ. Oh my god. ಹಾ ಹಾ ಹಾ.
ಮಾಡಿದಾಗ ಒಂದೊಳ್ಳೆ ಫೀಡ್ಬ್ಯಾಕ್ ಇತ್ತು. ತುಂಬಾ ಅದ್ ಬಗ್ಗೆ ತುಂಬಾ ಪ್ರಮೋಟ್ ಮಾಡಿರ್ಲಿಲ್ಲ.
ರೈಟ್.
ಈ ಸತಿ we are going a little extra ಹೋಗಿ ಮ್ಯಾಂಗೋ ಫುಡ್ ಫೆಸ್ಟಿವಲ್ ಅನ್ನೋದು ವೆಜ್ ಅಲ್ಲೂ ಮಾಡ್ತಾ ಇದ್ವಿ, ನಾನ್ ವೆಜ್ ಅಲ್ಲೂ ಮಾಡ್ತಾ ಇದ್ವಿ.
Hmm hmm. Wow.
ಏನಂದ್ರೆ ಮ್ಯಾಂಗೋ ಕಾಯಿ, ಮಾವಿನಕಾಯಿ, ಮಾವಿನ ಹಣ್ಣು ಇಂದ ಏನೇನ್ ಐಟಮ್ಸ್ ಎಲ್ಲ ಮಾಡ್ಬೋದು, ಒಂದ್ 20 ವೆರೈಟಿ ಬಾಳೆ ಎಲೆಯಲ್ಲಿ ಇರುತ್ತೆ.
Hmm. Note this point ವೀಕ್ಷಕರೇ, ಇಂಡಿಯಾದ ವ್ಯೂವರ್ಸ್ ನೋಡಿ, ಅಲ್ಲಿ ಬೆಂಗಳೂರಲ್ಲಿ ಅವರೇ ಮೇಳನ ನಾವು ವಿಸಿಟ್ ಮಾಡ್ತಾ ಇರ್ತೀವಿ, ಅಲ್ಲೆಲ್ಲ ಸ್ಟಾಲ್ಸ್ ಅಲ್ಲಿ ಹಾಕಿ ಅದು ಸಂಭ್ರಮ ನಡೀತಾ ಇರತ್ತೆ. ಬಟ್ ನಮ್ ನೋಡಿ ಕನ್ನಡತಿ ಲೇಖಾ ಅವರು ಇಲ್ಲಿ ಮಾವಿನ ಹಣ್ಣಿನ ಒಂದು ಮೇಳವನ್ನ ಮಾಡ್ತಾ ಇದಾರೆ. ನೀವ್ ಏನಾದ್ರೂ ಅವರೆಕಾಳಿಂದ ಏನಾದ್ರು ಅಲ್ಲಿ ತರಾನೇ ಕಾನ್ಸೆಪ್ಟ್ ಏನಾದ್ರು ಇಲ್ಲಿ ಲಾಂಚ್ ಮಾಡಿ?
ಇಲ್ಲಿ ಸಪ್ಲೈ ಸಿಗ್ತಾ ಇಲ್ಲ. ಸಿಕ್ಕಿದ್ರೆ ಮಾತ್ರ ಡೆಫಿನೆಟ್ ಆಗಿ ಅವರೇ ಅದ ಮಾಡ್ಬೇಕು.
ಪ್ಲೀಸ್ ಟ್ರೈ ಮಾಡಿ ಲೇಖಾ, ಯಾಕಂತಂದ್ರೆ ಸೊ ಡಿಮ್ಯಾಂಡ್ ಇದೆ ಇಲ್ಲಿ ಅಂಡ್ ಜನ ಮುಗಿಲು ಬಿದ್ದು ನಿಮ್ಮಲ್ಲಿಗೆ ಅದಕ್ಕೂ ಕೂಡ ಆ ಮೇಳಕ್ಕೂ ಕೂಡ ಭಾಗವಹಿಸ್ತಾರೆ.
ಹೌದು, ಆ ಸಪ್ಲೈ ಸಿಕ್ಕಿದ್ರೆ. ಹೌದು ಹೌದು ಹೌದು, ಯಾ ಮಾಡ್ಬೇಕು.
ರೈಟ್. ಸೊ ಇಲ್ಲಿ ಹೋಟೆಲ್ ಹವರ್ಸ್ ಏನು, ಲೈಕ್ ಎಷ್ಟೊತ್ತಿಂದ ಎಷ್ಟೊತ್ತಿಗೆ, ಎಷ್ಟು ದಿವಸ, ವಾರದ ಪೂರ್ತಿ ತೆಗ್ದಿರತ್ತಾ ಏನು ಅಂತ?
7 ದಿನ ಅಂತ ತೆಗ್ದಿರುತ್ತೆ ನಮ್ಮ ರೆಸ್ಟೋರೆಂಟ್.
ಓಕೆ.
ಮಂಡೆಯಿಂದ ಥರ್ಸ್ಡೇ ತನಕ 4 ಗಂಟೆಯಿಂದ 10 ಗಂಟೆ ತನಕ ರೆಸ್ಟೋರೆಂಟ್.
ಹ್ಮ್. ಓಕೆ.
ಮತ್ತೆ ಶುಕ್ರವಾರ, ಶನಿವಾರ, ಭಾನುವಾರ 12 ಗಂಟೆಯಿಂದ ನೈಟ್ 10 ಗಂಟೆ ತನಕ.
ಹ್ಮ್ ಹ್ಮ್. ಓಕೆ. ಕಾಂಪಿಟೇಟಿವ್ನೆಸ್ ಎಷ್ಟು ಪಾತ್ರ ಕೊಟ್ಟಿದೆ ನಿಮ್ಮ ಹೋಟೆಲ್ಗೆ ಅಂತ?
ಕಾಂಪಿಟೇಟಿವ್ನೆಸ್ ಅನ್ನೋದು ನನಗೆ ಅದು ಮುಖ್ಯ.
ಹ್ಮ್
ಯಾವುದೇ ಫೀಲ್ಡಲ್ಲಿ ಇದ್ರು ಸ್ವಲ್ಪ ಕಾಂಪಿಟೇಷನ್ ಇದ್ರೇನೆ ನಮ್ಗಿನ್ ಸ್ವಲ್ಪ ಎಕ್ಸ್ಟ್ರಾ ಏನಾದ್ರು ಮಾಡೋಣ, ನಮ್ನ ಹೇಗ್ ನಮ್ನ ಬೆಟರ್ ಆಗಿಸ್ಕೊಳ್ಳೋಣ ಅಂತ ಅನ್ಸುತ್ತೆ ಯಾವಾಗ್ಲೂ ಅಲ್ವಾ?
ಹ್ಮ್. Yes yes right right.
So I like competition, it's healthy way.
Hmm hmm hmm
ಇವಾಗ ನಮ್ಗೆ ಇವಾಗ ಸುತ್ತಮುತ್ತ ಇವಾಗ ಗುಜರಾತಿ ಸ್ಟೈಲ್ ಒಂದು ಥಾಲಿ ರಾಜ್ವಾಡಿ ಅಂತ ಒಂದು ರೆಸ್ಟೋರೆಂಟ್ ಓಪನ್ ಮಾಡಿದ್ದಾರೆ. ಅವರೊಂದು vegetarian, so they serve Swaminarayan food also.
wow,
So ಅದು purely Gujarati style, so it's nice to see.
okay. ಇದು ನಾವು South Indian ಇದು ಇದನ್ನು.
ಹಾ ಹೌದು, ಇದು ಸೌತ್ ಇಂಡಿಯನ್ ವೆಜ್ ಅನ್ನೋದು ನಾವಿನ್ನೂ ನಾವೊಬ್ಬರೇ ಇದ್ದೀವಿ.
ರೈಟ್.
ಬಟ್ ತುಂಬಾ ಕಡೆ ಗುಜರಾತಿ ವೆಜಿಟೇರಿಯನ್ ಆ ತರ ತುಂಬಾ ಬಂದಿದೆ.
ಹ್ಮ್ ಹ್ಮ್ hmm
Street style food vegetarian, Punjabi vegetarian ಆ ಥರ ಎಲ್ಲ ಬಂದಿದೆ.
ಹ್ಮ್
But on vegetarian basis there is lot of competition.
Hmm hmm
But on South Indian ಅನ್ನೋದು ಇನ್ನೂ ಕಾಂಪಿಟೇಷನ್ ಅನ್ನೋದು ಇನ್ನೂ ಬಂದಿಲ್ಲ ಮಾರ್ಕೆಟ್ ಒಳಗೆ, ಇಲ್ಲಿ KWC area ತನಕ.
okay okay okay. So future projects ಏನು? ನೀವು ಏನಾದ್ರು ಎಕ್ಸ್ಪ್ಯಾನ್ಷನ್ ಮತ್ತೆ ಇದನ್ನ ಡೆವಲಪ್ ಮಾಡೋದಕ್ಕೆ ಏನಾದ್ರು ಐಡಿಯಾಸ್, ಬೇರೆ ಬ್ರಾಂಚಸ್ ಎಲ್ಲಾದ್ರೂ ಇಂಪ್ರೂವ್ ಮಾಡ್ಲಿಕ್ಕೆ?
ಹೌದು, ಇದೆ. ಎಸ್, ಇಂಟ್ರೆಸ್ಟೆಡ್ ಆಗಿದ್ದೀನಿ.
ಹ್ಮ್
Shri Dakshin is my dream. So ನಾನು ಅದನ್ನೇ ಎಕ್ಸ್ಪ್ಯಾಂಡ್ ಮಾಡಿ ಬೇರೆ ಬೇರೆ ಲೊಕೇಶನ್ ಹೋಗ್ಬೇಕು ಅಂತ ತುಂಬಾ ಆಸೆ ಇದೆ.
ಹ್ಮ್ ಸೊ ಹೆಂಗೆ ನೀವು ಇದನ್ನ ಮ್ಯಾನೇಜ್ ಮಾಡ್ತೀರಿ? ಫೈನಾನ್ಷಿಯಲ್ ಆಸ್ಪೆಕ್ಟ್ಸ್ ಆಗಿರಬಹುದು, ಇಲ್ಲಿಯ ಸೋರ್ಸಸ್ ಮ್ಯಾನೇಜ್ಮೆಂಟ್ ಆಗಿರಬಹುದು, ರಾ ಮೆಟೀರಿಯಲ್ ನ ತರ್ಸ್ಕೊಳ್ಳೋದು, ಇಂಪೋರ್ಟ್ ಅಥವಾ ಅದು ಮಾಡೋದಾಗ್ಲಿ, how do you?
Raw Material problem ಇರಲ್ಲ ಈ ಊರಲ್ಲಿ. ಏನಂದ್ರೆ ತುಂಬಾ ಅಥೆಂಟಿಕ್ ಅವರೆಕಾಯಿ ಅದೆಲ್ಲ ಸ್ವಲ್ಪ ಪ್ರಾಬ್ಲಮ್ ಇರುತ್ತೆ.
Problem ಆಗುತ್ತೆ, right.
Raw, like fresh raw material on rare items, seasonal raw material problem ಆಗುತ್ತೆ.
hmm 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 ಹ್ಮ್
ಮಿಕ್ಕಿದ್ದೆಲ್ಲಾನು ಆಲ್ಮೋಸ್ಟ್ ಎಲ್ಲಾನು ಸಿಗುತ್ತೆ, ಸಿಗದೆ ಎಲ್ಲ ಇಲ್ಲ.
ವಾವ್.
Because ನಾವೆಲ್ಲ ಈ ಊರಿಗೆ ಬರೋಕ್ಕಿಂತ ಮುಂಚೆ ಶ್ರೀಲಂಕನ್ಸ್ ಅವರೆಲ್ಲ ಬಂದಿದ್ದಾರೆ.
hmm
ಸೊ ಅವ್ರಿಗೆ ಬೇಸಿಕ್ ನೆಸೆಸಿಟಿ ಅನ್ನೋದು ಈ ಊರಲ್ಲಿ ಆಲ್ರೆಡಿ ಸಪ್ಲೈ ಆಗ್ತಾ ಇದೆ.
ಎಸ್, ಕ್ರಿಯೇಟ್ ಆಗ್ಬಿಟ್ಟಿದೆ.
ಸೊ ಏನ್ ಮಿಲೆಟ್ಸ್ ಎಲ್ಲ ಬರ್ತಾ ಇದೆ ಅವಾಗ, ಎಲ್ಲಾ ವೆರೈಟಿ ಮಿಲೆಟ್ ನಾವ್ ಇಲ್ಲಿ ಕುತ್ಕೊಂಡು ಊರಲ್ಲಿ ಏನ್ ಮಿಲೆಟ್ ತಿಂತಿದೀವೋ ಅದು ಇಲ್ಲೂ ತಿನ್ಬೋದು.
ರೈಟ್ ರೈಟ್. ಹಾ ಹ್ಮ್ ಸೊ ಆ ಮಿಲೆಟ್ ಅನ್ನ ಕಾನ್ಸೆಪ್ಟ್ ನೀವು ತಂದಿದ್ದೀರಾ, ಹಾಗಾಗಿ ಕೇಳ್ತಾ ಇದೀನಿ.
ಹ್ಮ್ ಹ್ಮ್
ಸೊ ಈ ದಕ್ಷಿಣಲ್ಲೂ ಕೂಡ ಮಿಲೆಟ್ ಅನ್ನ ಉಪಯೋಗಿಸ್ಕೊಂಡು ಖಾದ್ಯಗಳನ್ನ ಪ್ರಿಪೇರ್ ಮಾಡೋ ಐಡಿಯಾ ಇದೆಯಾ ಅಥವಾ ಈಗ ಆಲ್ರೆಡಿ ಆಗಿದೆಯಾ?
ಅದನ್ನ ಫ್ಯೂಚರ್ ಅಲ್ಲಿ ಅದನ್ನ ಒಂದು ಮಿಲೆಟ್ ಫೆಸ್ಟಿವಲ್ ಮಾಡ್ಬೇಕು ಅಂತ ನಾವು ಪ್ಲಾನ್ ಮಾಡ್ತಾ ಇದೀವಿ.
ಪ್ಲೀಸ್ ಮಾಡಿ, ಸೊ that ಎಲ್ರು ಕೂಡ ಫಸ್ಟ್ ಲೈನ್ ಅಲ್ಲಿ ಕ್ಯೂ ನಲ್ಲಿ ಇರ್ತಾರೆ.
ಸೊ ಅಲ್ಲಿ ಯಾ
ರೈಟ್, ಅದು ಕೂಡ ಹೆಲ್ತಿ ವೈಸ್ ತುಂಬಾ very people are very cautious ಅದಕ್ಕೆ.
ಯಾ ಯಾ S.
ರೈಟ್. ಸೊ ಹೋಟೆಲ್ ದಕ್ಷಿಣನ ಯಾವುದೇ ಕಸ್ಟಮರ್ ಆಯ್ಕೆ ಮಾಡ್ಕೋಬೇಕಾದ್ರೆ ಏನ್ ಮುಖ್ಯ ಅಂತ ಹೇಳ್ತೀವಿ, ಏನ್ ಇಂಪ್ರೆಸ್ ಆಗಿರತ್ತೆ?
ಹೆಲ್ತ್.
ಹ್ಮ್
ಅವ್ರಿಗೆ ಬಂದ್ರೆ ಹೊಟ್ಟೆ ಅಪ್ಸೆಟ್ ಆಗೋದು ಅವೆಲ್ಲ ಏನೂ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ನಾನು the whole process 2019 ನಾನು ಬಿಸ್ನೆಸ್ ಓಪನ್ ಮಾಡಿದೆ ಅಂದ್ರೆ 2021 ನನ್ನ ಎರಡನೇ ಮಗಳು ಹುಟ್ಟೋದು.
ಹಾ
ನಾನು ಫುಲ್ ಫ್ಲೆಜಾಗಿ ತಿಂದಿದ್ದು ಈ ರೆಸ್ಟೋರೆಂಟಲ್ಲೇ.
ಓ ಮೈ ಗಾಡ್.
ಸೊ ಹೆಲ್ತ್ ವೈಸೂನು 6 ತಿಂಗಳು ಮಗು ಬಂದ್ರು ನಾನು ಧೈರ್ಯವಾಗಿ ನಾನು ಇಡ್ಲಿ ಕೊಟ್ಟು ಊಟ ಮಾಡಿಸಿ ಪರವಾಗಿಲ್ಲ ಅಂತ ಹೇಳ್ತೀನಿ.
ವಾವ್.
Because ನನಗೆ ಅಷ್ಟು ನಂಬಿಕೆ ಇದೆ.
ಹ್ಮ್
ಇಡ್ಲಿ ಅಂದ್ರೆ ಸೋಡಾ ಹಾಕ್ತಾರೆ ಅಂತ ಒಂದಿರುತ್ತಲ್ವಾ.
ಎಸ್ ಎಸ್, ಅದೇ ಮೇನ್ ಹೈಲೈಟ್ ನಿಮ್ಮ ಹೋಟೆಲ್ದು. ಹುಷಾರಿಲ್ಲ ಅಂತ ಹೇಳಿ ಇವತ್ತು ಇದರಿಂದ ಹಾಸ್ಪಿಟಲ್ ಇಂದ ಡಿಸ್ಚಾರ್ಜ್ ಆಗಿ ಇನ್ನೇನ್ ಮನೆಗೆ ಹೋಗ್ಬೇಕಂತ ಸ್ಟೇಜ್ ಅಲ್ಲಿ ಬಂದ್ರು ಕೂಡ ಇಲ್ಲಿ ಆರಾಮ್ಸೆ ಮನೆ ಊಟ ಮಾಡ್ಕೊಂಡು ಹೋಗ್ಬೋದು ಅಂತ.
ಊಟ ಮಾಡ್ಕೊಂಡು ಹೋಗ್ತಾರೆ.
ಹ್ಮ್ ಹ್ಮ್
ಇಡ್ಲಿ ಯಾವುದೇ ಪ್ರಾಬ್ಲಮ್ ಇರಲಿ, ಏನೇ ಇರ್ಲಿ, ಅವ್ರು ನಿಮ್ದ್ಯಾಗ ಇಡ್ಲಿ ತಿಂದ್ರೆ ಅವ್ರ ಹೊಟ್ಟೆಲಿ ಏನು ಪ್ರಾಬ್ಲಮ್ ಬರಲ್ಲ, ಏನು ಬರಲ್ಲ.
ಹ್ಮ್ ಹ್ಮ್
Because ನಾವು ಸೋಡಾ ಯೂಸ್ ಮಾಡಲ್ಲ, ಪ್ರಿಸರ್ವೇಟಿವ್ಸ್ ಯೂಸ್ ಮಾಡಲ್ಲ.
ರೈಟ್. ವಾವ್.
ಸೊ ಹಾಗಿರೋದ್ರಿಂದ ಕೈ ಒಂದ್ ಚಿಕ್ಕ ಮಗು ಬಂದ್ರೆ ನಾನು ಎಂಟರ್ಟೈನ್ ಮಾಡೋದು ಒಂದು 5-4 ಇಡ್ಲಿ ಕೊಟ್ಬಿಟ್ಟು ತುಪ್ಪ ಹಾಕಿ ಕೊಟ್ಟು ಊಟ ಮಾಡ್ತಾ ಇರ್ಲಿ, ಅಪ್ಪ ಅಮ್ಮ ನಿಮ್ದಾಗಿ ತಿನ್ಲಿ ಅನ್ನೋದು ಕಾನ್ಸೆಪ್ಟ್.
ಹ್ಮ್ ಹ್ಮ್ ವಾವ್. ಸೊ ಕಸ್ಟಮರ್ಸ್ ಬಗ್ಗೆ ಫೀಡ್ಬ್ಯಾಕ್ ಬಗ್ಗೆ ಏನ್ ಹೇಳ್ತೀರಾ?
ಕಸ್ಟಮರ್ಸ್ ಯಾವಾಗ್ಲೂ ಕಸ್ಟಮರ್ಸ್ ಫೀಡ್ಬ್ಯಾಕ್ ಅನ್ನೋದು it's always each others expectation ಅಲ್ವಾ? ಅವ್ರ perception ಅಂತ ಒಂದಿರುತ್ತೆ.
Yes, correct,
We can only satisfy 80 to 90% of the crowd. That's given in any business.
exactly. Yes, of course.
So ಯಾಕಂದ್ರೆ ಅವರು ಇವಾಗ ದೋಸೆ ಅನ್ನೋದು ಯಾವ ಊರಿಂದ ಶುರುವಾಗಿದ್ದು? South India.
Yes.
Actually little bit of selfishness, dosa ಅನ್ನೋದು ಕರ್ನಾಟಕದಲ್ಲಿ ಶುರುವಾಗಿರೋ ವಿಷಯ ಅಲ್ವಾ?
Yes, yes.
ಅದು Dosa soft ಆಗಿ ಕ್ರಿಸ್ಪಿ ಆಗಿ ಇದ್ದಿದ್ದು ಹೋಗಿ ತಮಿಳ್ನಾಡಿಗೆ ಹೋಗ್ಬೇಕಾದ್ರೆ ಅದು ಕ್ರಿಸ್ಪಿ ಆಗೋಯ್ತು, ಪೇಪರ್ ಆಗೋಯ್ತು. ಅದಾದ್ಮೇಲೆ ನಾರ್ತ್ ಇಂಡಿಯಾಗ ಹೋಗ್ಬೇಕಾದ್ರೆ ಅದಂಗೆ ರಟ್ಟು ತರ ನಿಲ್ತು.
Correct.
So ಇವಾಗ ಏನಂದ್ರೆ ನಾವು ಎಷ್ಟೇ ಸೌತ್ ಇಂಡಿಯನ್ ಐಟಮ್ಸ್ ಮಾಡಿದ್ರು ನಾರ್ತ್ ಇಂಡಿಯನ್ ಪೀಪಲ್ ಬಂದು ಅದನ್ನ ಊಟ ಮಾಡ್ಬೇಕಾದ್ರೆ ಅವ್ರೇನ್ ಎಕ್ಸ್ಪೆಕ್ಟ್ ಮಾಡ್ತಾರಂದ್ರೆ ಅವ್ರ ಸ್ಟ್ರೀಟ್ ಅಲ್ಲಿ ಯಾವ ತರ ಊಟ ಮಾಡಿರ್ತಾರೋ ಅದೇ ಇರ್ಬೇಕು, ಅದ್ ಯಾಕೆ ಹೀಗಿದೆ ಅಂತ ಕೇಳ್ತಾರೆ.
ಹಾ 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 ಯಾವ ತರ ಇತ್ತು? ಹಾ.
ಸೊ ನ್ಯಾಚುರಲ್ ಆಗಿ ದೋಸೆ ಅಂದ್ರೆ ಏನಿರುತ್ತೆ, ದೋಸೆದಲ್ಲಿ ಕಡ್ಲೆ ಹಿಟ್ಟು ಹಾಕಲ್ಲ ಅಲ್ವಾ, ಇವೆಲ್ಲ ಇರುತ್ತೆ.
ಓ ಮೈ ಗಾಡ್. ಹಾ ಹಾ ರೈಟ್. ಹಾ ಹಾ ಹಾ
ಬಟ್ ನೀವು ನಾರ್ತ್ ಇಂಡಿಯಾಗ ಹೋಗಿ ದೋಸೆ ತಿಂದ್ರೆ ಅದು ಅರ್ಶಿನ ಕಲರ್ ಇರುತ್ತೆ, ಯಾಕಂದ್ರೆ ಅವ್ರು ಬೇಸನ್ ಹಾಕಿ ಮಾಡ್ತಾರೆ.
ಹಾ ಹಾ ಬೇಸನ್ ಹಾಕಿರ್ತಾರೆ.
ಸೊ ಹಾಗೇನಂದ್ರೆ ಆ ಕ್ರಿಸ್ಪ್ನೆಸ್ ಇರುತ್ತೆ, ಆ ರವೆ ಹಾಕ್ತಾರೆ, ಮೈದಾ ಹಾಕ್ತಾರೆ, ಆ ಕ್ರಿಸ್ಪ್ನೆಸ್ ಹಾಗೆ ನಿಂತಿರುತ್ತೆ.
ಹ್ಮ್ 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 ಹ್ಮ್
So that's what they expect and come thinking that ಅದೇ ಸೌತ್ ಇಂಡಿಯನ್ ಫುಡ್ ಅಂತ.
ಹ್ಮ್. ವಾವ್.
ಸೊ ಅವಾಗಿರ್ಬೇಕಾದ್ರೆ there is always a conflict of interest, ನಾನ್ ತಿಂದಿದ್ದ ದೋಸೆ ಇದಿರಲ್ಲ ಅಂತ.
ಹಾ ಹಾ.
So that is where the challenge actually comes in, because there is lot of variation of food in a different region saying the same name.
Oh yeah, exactly. ಹಾ ಹಾ. So ಈ Chinese food, North Indian food ಅದೇನಾದ್ರೂ ನೀವು ಆಡ್ ಆನ್ ಮಾಡ್ಕೋತೀರಾ ಮುಂದೆ?
ನಾರ್ತ್ ಇಂಡಿಯನ್ ಫುಡ್ ಅಂತ ಏನು ಆಡ್ ಆನ್ ಮಾಡ್ತಾ ಇಲ್ಲ, because I want to stick to South Indian, because that's what people come for and I want to give that.
hmm hmm. S. ಹಾ.
ಮತ್ತೆ ಚೈನೀಸ್ ಎಸ್ ನಾವು ಇಟ್ಕೊಂಡಿದ್ದೀವಿ, ಯಾಕಂದ್ರೆ ಸ್ಟ್ರೀಟ್ ಸ್ಟೈಲ್ ಫುಡ್ ಅಂತ ಒಂದಿದೆ ಅಲ್ವಾ?
ಓ ಓಕೆ.
ಸೊ ಚೈನೀಸ್ ಸ್ಟ್ರೀಟ್ ಹಕ್ಕ ಚೈನೀಸ್ ಅಂತ ಒಂದು ಸ್ಟೈಲ್ ಇದ್ರು ಇಂಡಿಯಾದಲ್ಲಿ ಅದು ಬಂದ್ಮೇಲೆ ಅದು it became street style food.
ಹಾ. ಓ. ಹಾ.
So ಹಾಗೆ ಅಂತ ಇರ್ಬೇಕಾದ್ರೆ we serve like how you eat in the streets of South India.
Wow. ಹಾ ಹಾ. Yes, streets of South India ಅಂತ ಹೇಳಿದಾಗ ಚಾಟ್ಸ್ ನೆನಪಾಗತ್ತೆ. ಚಾಟ್ಸ್ ಏನಾದ್ರು ನಿಮ್ಮಲ್ಲಿ?
ಹಾ, ಚಾಟ್ಸ್ ಬಂದು ಇವಾಗ ಇವೆಂಟ್ಸ್ ಅಂತ ಯಾರಾದ್ರೂ ಕೇಳಿದ್ರೆ ಆ ಟೈಮಲ್ಲಿ ಮಸಾಲೆ ಪುರಿ, ಪಾನ್ ಅದೆಲ್ಲ ಆರ್ಗನೈಸ್ ಮಾಡ್ತೀವಿ.
ವಾವ್.
ಫ್ಯೂಚರ್ ಪ್ಲಾನ್ಸ್ ಇದೆ, ಏನಾದ್ರು ಒಂದ್ ಪರ್ಟಿಕ್ಯುಲರ್ ಡೇ ಸ್ಪೆಷಲ್ ಫೆಸ್ಟಿವಲ್ಸ್ ತರ ಇಟ್ಬಿಟ್ಟು we will organise ಅಂತ.
ಹ್ಮ್ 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 ಹ್ಮ್.
ಬಟ್ ನಾವು we are already catering for like orders.
S ನಾನು ಗಮನಿಸಿದ್ದೀನಿ, ತುಂಬಾ ವೈಡ್ ಕೇಟರಿಂಗ್ ನಡೀತಾ ಇದೆ. ಹೀಗೆ ಇರ್ಲಿ ನಿಮ್ದು catering services.
Thank you.
ಒಟ್ಟಾರೆ ನಿಮ್ ಜೊತೆ ಮಾತಾಡಿ ನನಗಂತೂ ತುಂಬಾನೇ ಖುಷಿ ಆಯ್ತು. ಫುಡ್ ರಿವ್ಯೂ ಮಾಡ್ತೀನಿ ಈಗ ಡೆಫಿನೆಟ್ಲಿ.
Yeah, sure ಮಾಡಿ.
ಬಟ್ ನಿಮ್ಮ ಸೇವೆ ಅಬಾ ನಾರಾಯಣನಿಗೆ ಪ್ರೀತಿ ಆಗಿರತ್ತೆ.
<laughs> Thank you.
So ನಾನು ಎಲ್ಲಾ ಸಾಧಕರಿಗೂ ಕೇಳ್ತೀನಿ ಒಂದೇ ಪ್ರಶ್ನೆ, ನಮ್ಮ ನಿಮ್ಮ ಈ ಸಂದರ್ಶನ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ?
ನನಗೆ ತುಂಬಾ ಸಂತೋಷ ಆಯ್ತು. ಮತ್ತೆ ನಾನು ನಾವು ಮಾಡೋ ಕೆಲಸನ ಇನ್ನು 10 ಜನಕ್ಕೆ ಹೋಗಿ ತಿಳಿಸ್ಬೇಕು. ನಾವೊಂದು ರೆಸ್ಟೋರೆಂಟ್ ಇದೆ, because ಈ ಊರು ಚಿಕ್ಕ ಊರು, ಕೇಂಬ್ರಿಡ್ಜ್ ಅನ್ನೋದು, ಕೇಂಬ್ರಿಡ್ಜ್ ಕಿಚನರ್ ವಾಟರ್ಲೂ ಅನ್ನೋದು ಒಂದು ಚಿಕ್ಕ ಏರಿಯಾ.
ಹ್ಮ್ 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 ಹ್ಮ್
ಸೊ ಇಲ್ಲಿಗೆ ಸೀಮಿತ ಅಲ್ಲದೆ ನಿಮ್ ಮೂಲಕ ಇನ್ನೊಂದು ತುಂಬಾ ಜನಕ್ಕೆ ಗೊತ್ತಾಗಿ ವೀಕೆಂಡ್ ಅಲ್ಲಿ ಅವ್ರಿಗೆ ಬರೀ ಒಂದು ಚೇಂಜ್ ಬೇಕು ಅಂದ್ರೆ ಈ ಕಡೆ ಬಂದು ಊಟ ಮಾಡ್ಬೇಕಾದ್ರೆ it be nice.
ಹ್ಮ್ Yes yes
ಮತ್ತೆ one more thing is we very close to highway.
Oh yeah
401 ಅಲ್ಲಿ ಎಕ್ಸಿಟ್ ತಗೊಂಡು ಫಸ್ಟ್ ಸಿಗ್ನಲ್ ಅಲ್ಲೇ ನಾವಿದೀವಿ.
ಎಸ್ ನೀವಿರೋದು.
ಸೊ US ಹೋಗ್ತಿದ್ದೀರಾ, ಎಲ್ಲಿ ಹೋಗ್ತಿದ್ದೀರೋ, ಹೆಂಗ್ ಹಾಗೆ ಹೀಗೆ ತಿರುಗಾಡ್ತಾ ಇದ್ರು ನಮ್ಮ ರೆಸ್ಟೋರೆಂಟ್ ಬಂದು ಊಟ ಮಾಡಿ ಹೋಗಿ.
ಹಾ, ಎಸ್. ಸೊ ನಮ್ಮ ವಿಡಿಯೋ ನೋಡ್ತಿರೋ ವೀಕ್ಷಕರು ಇಂಡಿಯಾದವರು ನೋಡಿ ಎಷ್ಟು ಖುಷಿ ಆಗತ್ತೆ, ಹೆಮ್ಮೆಯಿಂದ ಅಪ್ರಿಶಿಯೇಟ್ ಮಾಡುವಂತ ವಿಷಯ ಇದು. ಸೊ ಇವರು ನಮ್ಮ ಸೌತ್ ಇಂಡಿಯನ್ ಮಹಿಳೆ ಎಲ್ಲ ಖಾದ್ಯಗಳನ್ನ ಪ್ರಿಪೇರ್ ಮಾಡಿ ನಮ್ಗೆ ಒಂಥರ ಎಲ್ಲ ತೃಪ್ತಿಯನ್ನ ಪಡಿಸ್ತಾ ಇದ್ದಾರೆ, ಊಟದ ತೃಪ್ತಿಯನ್ನ ಸಂಪೂರ್ಣವಾಗಿ ಪಡಿಸ್ತಾ ಇದ್ದಾರೆ. ಅಂಡ್ ಟ್ರಾವೆಲ್ ಮಾಡುವಂತಹ US ಇಂದ ಎಲ್ಲಾದ್ರೂ ಬರುವಂತವ್ರೆಲ್ಲರೂ ಕೂಡ ದಯವಿಟ್ಟು ಶ್ರೀ ದಕ್ಷಿಣ್ ಅನ್ನೋದೊಂದು ಪ್ರಾಮಿನೆಂಟ್ ತಗೊಂಡು ಫಸ್ಟ್ ಸ್ಟೆಪ್ ಇವ್ರ ಹತ್ರ ಬಂದು ಇಲ್ಲಿರುವಂತ ಸ್ಪೆಷಲ್ ಡಿಶಸ್ ಎಲ್ಲಾನು ಕೂಡ ನೀವು ತಿನ್ನಿ, ತಿನ್ಬಿಟ್ಟು ತೃಪ್ತಿಯಿಂದ ಒಂದು ಒಳ್ಳೆ ಫೀಡ್ಬ್ಯಾಕ್ ಅನ್ನ ಕೊಡಿ. ಅಂಡ್ ಸುತ್ತಮುತ್ತಲೂ ಇರುವಂತಹ ಕೆನಡಾದವರೆಲ್ಲರೂ ಕೂಡ ದಯವಿಟ್ಟು ವೀಕೆಂಡ್ಸ್ ಅನ್ಬೇಡಿ, ಫೆಸ್ಟಿವಲ್ಸ್ ಆಗಿರಬಹುದು, ಯಾವುದೇ ನಿಮ್ಮ ಮನೋರಂಜಿತ ಕಾರ್ಯಕ್ರಮಗಳಾಗಿರಬಹುದು, ಪರ್ಸನಲ್ ಇವೆಂಟ್ಸ್ ಆಗಿರಬಹುದು, ಎಲ್ಲದಕ್ಕೂ ಶ್ರೀ ದಕ್ಷಿಣನ ಕಾಂಟ್ಯಾಕ್ಟ್ ಮಾಡಿ. ಲೇಖಾ ಅವರು ತುಂಬಾ ಸೌಜನ್ಯಪೂರ್ವಕವಾಗಿ ನಿಮ್ಗೆ ಇಚ್ಛಾಪೂರ್ವಕವಾಗಿ ಎಲ್ಲನೂ ಕೂಡ ಕಸ್ಟಮೈಸ್ ಮಾಡಿ ಪ್ರಿಪೇರ್ ಮಾಡಿ ಕೊಡುವಾಗ ನಾವ್ ಯಾಕೆ ಬೇರೆದಕ್ಕೆ ಯೋಚನೆ ಮಾಡ್ಬೇಕು. ಸೊ ಲೇಖಾ ಅವ್ರನ್ನ ಸಂಪರ್ಕಿಸಿ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇವರ contact details and hotel address ಎಲ್ಲಾನು ಕೂಡ ಮೆನ್ಷನ್ ಮಾಡಿರ್ತೀನಿ. ಇದು ಅವ್ರು ಹೇಳ್ದ ಹಾಗೇನೆ ಹೈವೇಗೆ ತುಂಬಾನೇ ಹತ್ರ ಇದೆ. ಬೇಗ ಬಂದು ಬಿಸಿ ಬಿಸಿ ಊಟ ಮಾಡ್ಕೊಳ್ಳಿ, ಬಿಸಿ ಬಿಸಿ ಪಡ್ಡು ತಿನ್ನಿ ಮರಿಬೇಡಿ, ಮಕ್ಳಿಗಂತೂ ಇಡ್ಲಿ ಕೊಡ್ಸೋದ್ ಮರಿಬೇಡಿ. ಅಂಡ್ ಲೇಖಾ ಅವರೇ, ನಾನು ನಾರಾಯಣನ ಕೇಳ್ಕೊತೀನಿ, ನಿಮ್ಮ ಎಲ್ಲ ಪ್ರಾಜೆಕ್ಟ್ಸ್ ಸಕ್ಸಸ್ ಆಗ್ಲಿ. ಹೀಗೆ ಶ್ರೀ ದಕ್ಷಿಣ್ ಅನ್ನೋದು ಎಲ್ಲೆಡೆ ಪ್ರಚೋದನೆ ಆಗ್ಲಿ, ಎಲ್ಲಾ ಕಡೆ ಅದ್ರ ಬ್ರಾಂಚಸ್ ಬರ್ಲಿ.
Thank you so much.
ಅಂಡ್ ನಮ್ಮ ಸಿಹಿ ಕಹಿ ಚಂದ್ರು ಅಂಕಲ್ ಒಂದಲ್ಲ ಒಂದಿನ ನಿಮ್ಮ ದಕ್ಷಿಣ್ಗೆ ಭೇಟಿ ಕೊಟ್ಟು ಅಂಡ್ ತಿಂದು ಲೇಖಾ ಅವರೇ ಇದೇ ತರನೇ ಪ್ಲೇಟ್ ಅಲ್ಲಿ ಪಡ್ಡು ಇಟ್ಕೊಂಡು ಹ್ಮ್ ಅಂತ ಹೇಳೋ ಸಮಯ ಖಂಡಿತ ಬರತ್ತೆ.
ಕಾಯ್ತಾ ಇದ್ದೀನಿ. ಹಾಗೆ ಬೆಳ್ದಿರೋದು ನಾವೆಲ್ಲ, ಶ್ರೀ ಚಂದ್ರ ಅವರು ನೋಡಿ ಬೆಳ್ದಿರೋದು. So yeah,
Yes. So and I wish you all the best for your future endeavours.
thank you, thank you, thank you, thank you so much.
Thank you Lekha, thank you so much.
Thank you.